ನನ್ನ ಪ್ರೀತಿಯ ಸಹೋದರ ಮೋಹನ್ ನಿರ್ಮಾಣದ ನೆಕ್ಸನ್ ಕ್ರಿಯೇಷನ್ಸ್ ವತಿಯಿಂದ ಕೊನೆವರೆಗೂ ಎಂಬ ಚಿತ್ರ ಇದೇ ಭಾನುವಾರ ಅತ್ತಿಬೆಲೆ ಗೌರಿಶಂಕರ್ ಟಾಕೀಸಲ್ಲಿ ಚಿತ್ರವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಆನೇಕಲ್ ತಾಲೂಕಿನ ಜನತೆ ಮತ್ತೆ ಅತ್ತಿಬೆಲೆ ಗ್ರಾಮಸ್ಥರಲ್ಲಿ ನನ್ನ ಸ್ನೇಹಿತರು ಮತ್ತೆ ಕನ್ನಡಿಗರಿಗೆ ನನ್ನ ಒಂದು ಆ, ಸಂದೇಶವನ್ನು ಕೊಡಬೇಕು. ಈ ಸಂದರ್ಭದಲ್ಲಿ ತಾವು ದಯವಿಟ್ಟು ಬಂದು ಈ ಚಿತ್ರವನ್ನು ನೋಡಬೇಕು. ನೋಡಿ ಅವ್ರಿಗೆ, ಕನ್ನಡಿಗರಿಗೆ ನಿಮ್ಮ ಆಶೀರ್ವಾದ ಇರ್ಲಿ. ಅವರ ಮುಂದಿನ ಚಿತ್ರಕ್ಕೆ ನಿಮ್ಮ ಆಶೀರ್ವಾದ ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಆ, ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಜೈ ಹಿಂದ್, ಜೈ ಕನ್ನಡ, ಜೈ ಗಡಿನಾಡು, ಜೈ ಕೊನೆವರೆಗೂ.
ಎಲ್ಲಾ ಪ್ರೀತಿಯ ಕನ್ನಡಿಗರೇ ಹಾಗೂ ಹತ್ತಿ ಬೆಲೆಯ ಸುತ್ತಮುತ್ತ ಇರತಕ್ಕಂತ ಎಲ್ಲ ನಮ್ಮ ಪ್ರೀತಿಯ ಕನ್ನಡಿಗರೇ, ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತೊಂದು ಬಹಳ ಸಂತೋಷದ ವಿಷಯವನ್ನು ನಿಮ್ ಜೊತೆ ಹಂಚ್ಕೋಬೇಕು ಅಂತ ನಾವೆಲ್ಲ ಬಂದಿದ್ದೀವಿ. ಹೊಸ ತಂಡ ನಿಕ್ಸಾನ್ ಕ್ರಿಯೇಷನ್ಸ್ ಅಂತ ಹೇಳಿ ಇವರು ನಿರ್ಮಾಣ ಮತ್ತು ನಿರ್ದೇಶನ ಮಾಡಿರ್ತಕ್ಕಂಥ ಒಂದು ಹೊಸ ಚಿತ್ರ ಕೊನೆವರೆಗೂ ಅಂತ ಇದೇ ಭಾನುವಾರ, ಅಂದ್ರೆ ಒಂಬತ್ತನೇ ತಾರೀಕು ಬೆಳಿಗ್ಗೆ ಹತ್ತುವರೆಗೆ ಅತ್ತಿ ಬೆಲೆಯ ಗೌರಿ ಶಂಕರ ಅನ್ನೋ ಒಂದು ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗ್ತಾ ಇದೆ. ಬಹಳ ಖುಷಿ ಏನು ಅಂತಂದ್ರೆ, ಇವತ್ತು ನಮ್ಮ ಅಪ್ಪಟ ಕನ್ನಡ ಪ್ರೇಮಿ ಸೋನಿ ಅವರು ಸಹ, ಸ್ಥಳೀಯ ಮುಖಂಡರು, ಈ ಒಂದು ಚಿತ್ರಕ್ಕೆ ಬೆಂಬಲ ಕೊಡೋದಕ್ಕೆ ಬಂದಿರತಕ್ಕಂಥದ್ದು. ಸಹ ನಿರ್ಮಾಪಕರಾಗಿ ಮೋಹನ್ ಅವರು, ಜೊತೆಗೆ ಪ್ರತಿಯೊಬ್ಬರು ನಮ್ಮ ಎಲ್ಲಾ ಗೆಳೆಯ ಮಿತ್ರರು ಇವತ್ತು ಈ ಚಿತ್ರಕ್ಕೆ ಬೆಂಬಲವನ್ನು ಕೊಡ್ತಾ ಇದೀವಿ. ದಯಮಾಡಿ ಎಲ್ಲರೂ ನಿಮ್ಮ ಪ್ರೀತಿ, ನಿಮ್ಮ ಹಾರೈಕೆಯನ್ನ ಈ ಚಿತ್ರಕ್ಕೆ ಕೊಡಿ. ನಿಮ್ಮೂರಿನ ಹುಡುಗರು ಬಹಳ ಮುತುವರ್ಜಿ ವಹಿಸಿ ಒಂದು ಒಳ್ಳೆ ಚಿತ್ರವನ್ನ ಮಾಡಿದ್ದಾರೆ. ಭಾನುವಾರ ಬೆಳಿಗ್ಗೆ ಹತ್ತುವರೆಗೆ ಎಲ್ಲರೂ ಬಂದು ಈ ಚಿತ್ರವನ್ನ ನೋಡಿ ಹರಸಿ ಅವರ ಹೊಸ ಪ್ರಯತ್ನಕ್ಕೆ ನೀವೆಲ್ಲರೂ ಬೆಂಬಲ ಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಾನು ಸಮಸ್ತ ಕನ್ನಡಿಗರ ಪರವಾಗಿ ಕೊನೆವರೆಗೂ ಚಿತ್ರ ದೊಡ್ಡ ಯಶಸ್ಸನ್ನ ಪಡೀಲಿ ಅಂತ ಹೇಳಿ ನಾನು ಹಾರೈಕೆ ಮಾಡ್ತಾ ಇದ್ದೀನಿ. ಎಲ್ಲಾ ಕನ್ನಡಿಗರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ ಮಾತೆ, ಜೈ ಅತ್ತಿ ಬೆಲೆ. ನಮಸ್ಕಾರ.